ಹೌದು ರಾಣಿ, ಈಗ ನೀನು ಏನು ಎಕ್ಸಾಮ್ ಕಟ್ಟಾಕತ್ತಿ? ನೀನು ಏನು ಓದ್ಬೇಕಂತ ಮಾಡಿ ನೀನು? ಅದ ನಂಗೆ ಭಾಳ ದಿವಸದಿಂದ ಏನಾದರೂ ಒಂದು ಬಿಸ್ನೆಸ್ ಮಾಡ್ಬೇಕಂತ ಮೊದಲಿಂದ ಅನ್ಕೊಂಡೆ. ನಾನು ಎಂ ಬಿ ಎ ಮಾಡಿದ್ದೆ, ಅದಕ್ಕೆ ಏನಾದರೂ ಒಂದು ಬಿಸ್ನೆಸ್ ಮಾಡೋಣ ಅಂತ. ಬಿಸ್ನೆಸ್ಸಾ? ಅಲ್ಲ, ನಿಮಗೇನು ಆಸ್ತಿ ಕಮ್ಮಿ ಐತಿ, ನೀನೇನೇ ಬಿಸ್ನೆಸ್ ಮಾಡಿ ಇನ್ನು ಆಸ್ತಿ ಗಳಿಸ್ಬೇಕನ್ನೋದೈತಿ. ನನಗನ್ಸಿದ ಮಟ್ಟಿಗೆ ನೀನು ಈ ಆಸ್ತಿ ರೊಕ್ಕ ಗಳಿಸೋದಕ್ಕಿಂತ ಹೆಸರು ಕೀರ್ತಿ ಒಂದು ಏನೋ ಒಂದು ನಿಂದೇ ಆದಂಥ ಒಂದು ಐಡೆಂಟಿಫೈ ಒಂದು ಸಾಧನೆ ಆಗಿರ್ಬೇಕು, ಅಂಥದೊಂದು ಮಾಡ್ಬೋದಲ್ಲ. ಹ್ಞೂ ನನಗೆ ಅದೇ ಆಸೆ, ಇದ್ರೊಳಗೆ ಮಾಡೋಣ ಅಂತಾನೆ ಅನ್ಕೊಂಡಿನಿ. ಅಂದ್ರೆ ನೀನೇನು ಹೇಳತ್ತಿ ನಂಗೆ ಅರ್ಥ ಆಗೋಲ್ತು. ಯಾವ ರೀತಿ ಮಾಡ್ಬೇಕಂಗಿದ್ರೆ ನಿನ್ನ ತಲೆಗೆ ಏನಾರ ಬೇರೆ ಐತೇನು? ಹ್ಞೂ ಯಾಕಂದ್ರೆ ಈಗ ನಿನ್ನ ಹ್ಮ್, ಹೆಂಗಂದ್ರೆ ನಿಮ್ಮ ಮನೆ ಗಂಡನ ಮನೆಯೊಳಗೆ ನೀನು ಈಗ ಒಂಥರ ಏನಾಗ್ಬೇಕಂದ್ರೆ ನಿಮ್ಮ ಮನೆಯವರು, ನಿಮ್ಮ ಮನೆಯವ್ರು ಅನ್ನೋಕ್ಕಿಂತ ಈಗ ಆಯ್ತು ಬಿಡು ಹೋಲಿ, ಅದೇ ನಿಮ್ಮ ಹಳೆ ಗಂಡ ಆತ ಯಾರೋ ಒಬ್ರ ಜೊತೆಗೆ ಅಫೇರ್ ಇತ್ತಲ್ಲ, ಅವ್ರನ್ನ ಕರ್ಕೊಂಬಂದು ಮನೆಗೆ ಇಟ್ಕೊಳೋಣ. ಈಗ ಅವ್ರಿಗೆ ಈತಗ ಮದ್ವೆ ಮಾಡ್ಬೇಕಂತ ಮಾಡ್ಯಾರ. ಮತ್ತು ಅವರೆಲ್ಲರೂ ಮನೆಯೊಳಗೆಲ್ಲ ನೀನು ಹೆಂಗೂ ಬಿಟ್ಟು ಹೋಗಿಯಲ್ಲ, ನೀನು ಹೊಟ್ಟೆ ಉರ್ಕೋಬೇಕು, ಗಂಡ ಇನ್ನೊಂದು ಮದುವೆ ಮಾಡ್ರ ಇನ್ನು ವಾಪಸ್ ತಪ್ಪಾತಂತ ಕಾಲು ಹಿಡ್ಕೊಳಕ್ ಬಂದ್ರು ವಾಪಸ್ ಬರೋಕೆ ಅನುಕೂಲ ಇಲ್ಲ, ದಾರಿ ಇಲ್ಲ, ಮಕ್ಕ ಇಲ್ಲ, ಈಗಾಗಲೇ ಹೋಗ್ಬೇಕು ಬೇರೆ ಹೆಂಡತಿ ಮಾಡ್ಕೊಂಬಿಟ್ಟಿರ್ತಾನೆ, ಇನ್ನೇನು ಬರ್ತಾಳ, ಹಂಗ ಹಿಂಗ ಒಟ್ಟ ನಿನ್ಗೆ ಕೆಟ್ಟದಲ್ಲಿ ನೀನು ಹೊಟ್ಟೆ ಉರ್ಕೋಬೇಕು ನೋಡಿ ಅಂತಾನೆ ಅಂತಾರ. ನಾನು ಅನ್ಸಿದ ಮಟ್ಟಿಗೆ ಅವರು ಹಿಂಗೆ ಅನ್ಕೊಂಡಾರ ಅಂದಮೇಲೆ ನೀನು ಅವ್ರಿಗೆ ಹೊಟ್ಟೆ ಉರಿಯಂಗೆ ನೀನು ಯಾಕೆ ಮಾಡಬಾರ್ದು? ಹಾಳಾಗಿ ಹೋಗ್ಲಿ ಬಿಡು, ನನಗೆ ಆ ಕಡೆದು ಯಾವುದೂ ಇಲ್ಲ. ಅವರು ಇನ್ನೊಂದರ ಮಾಡ್ಕೊಳ್ಳಿ, ಇನ್ನು ಹತ್ತು ಮದುವೆ ಮಾಡ್ಕೊಳ್ಳಿ, ನಾನು ಅಂತಲೇನೇ ಕೆಡ್ಸ್ಕೊಳಂಗಿಲ್ಲ. ಅದೇ ನೀನು ಏನು ಹೇಳ್ತೀಯ ಅದನ್ನೊಂದು ಸ್ವಲ್ಪ ಹೇಳಿ, ಏನಂತ ಹೇಳು. ಅಂದ್ರೆ ನಾನೇನು ಹೇಳ್ತೀನಿ ಅಂದ್ರೆ ಈ ಬಿಸ್ನೆಸ್ ಗಿಸ್ನೆಸ್ಸು ಬಿಟ್ಬಿಡು. ಬಿಸ್ನೆಸ್ ಮಾಡಿದ್ರು ತಾತ್ಕಾಲಿಕ ಮನೆ ಪೂರ್ತಿಕ ಆಗುತ್ತೆ, ನಿನ್ನ ಮನೆ ನಿಂದು ಒಂದು ಅಷ್ಟೇ ಇದು ಅನ್ಸಲ್ಲ. ನೀನು ಯಾಕೆ ಹೆಂಗೋ ಟ್ಯಾಲೆಂಟ್ ಐತಿ ನಿನ್ಗೆ, ಓದ್ತಿದ್ದಿ, ಶಾಣೆ ಇದ್ದಿದ್ದಿ, ಎಲ್ಲದಿ, I A S exam coaching ತೊಗೊಂಡು ಯಾಕೆ ಎಕ್ಸಾಮ್ ಬರೀಬಾರ್ದು ನೀನು? ನೀನು ಲಕ್ಕಿತ್ತಂದ್ರೆ ಪಾಸ್ ಆಗ್ಬೋದಲ್ಲ, ಆದರೂ ಆಗ್ಬೋದು I S. ನಿನಗೆ ಹೆಂಗೋ ಛಲ ಐತಿ, ಏನೋ ಸಾಧನೆ ಮಾಡ್ಬೇಕು ಅನ್ನೋದೈತಿ, ಯಾಕೆ ಪ್ರಯತ್ನ ಮಾಡಬಾರ್ದು? I S ಅದು ಒಂದೇ ಸಲ ಒಂದೇ ಟರ್ಮಿಗೆ ಪಾಸ್ ಆಗಲ್ಲ, ಅದಕ್ಕೆ ಲಾಂಗ್ ಟರ್ಮ್ ಜಾಸ್ತಿ ಹೋಗಬೇಕು, ಭಾಳ ಕಷ್ಟಪಡಬೇಕು, ಯಾವಾಗಲೂ ಓದ್ತಿರ್ಬೇಕು, ಒಂದು ಅಪ್ಡೇಟ್ ಇವತ್ತಿನ ಇವತ್ತೇ ನಮಗೆ ನೆನಪಿರ್ಬೇಕು, ಯಾವಾಗ ಹೆಂಗೆ ಕ್ವಶನ್ ಕೇಳ್ತಾರೆ ಅಂತಲೇ ಗೊತ್ತಿರಂಗಿಲ್ಲ. ಆ ಮಗು ಬೇರೆ ಐತೆ, ನನಗೆ ಇದ್ರೊಳಗೆ ಅಷ್ಟು ಓದೋಕ್ಕಾಗುತ್ತಾ? ಮನಸ್ಸು ಮಾಡಿದ್ರೆ ಯಾವುದಾಗಲ್ಲ ಹೇಳು. ಹ್ಞೂ ಈಗ ಇದ ಓದೋದನ್ನ ಸ್ವಲ್ಪ ಜಾಸ್ತಿ ಓದ್ತಿದೆ ಅಷ್ಟೇ. ಇನ್ನು ಅಪ್ಪ ಅಮ್ಮ ಇಬ್ಬರು ಮನೆಗಿರ್ತಾರ, ಅಮ್ಮ ಅಂತ ನೋಡ್ಕೊಂತಾಳ, ನೀನು ಓದಕ್ಕೆ ಯಾವುದೋ ಅವರು ಡಿಸ್ಟರ್ಬ್ ಮಾಡಂಗಿಲ್ಲ, ನಿಮ್ಮ ಮನೆಗೇನು ಜಗ್ ಬಂದಾರಪ್ಪ ಹೆಂಗೆ ಅನ್ನಂಗಿಲ್ಲ, ಯಾಕೆ ನೀನು ಪ್ರಯತ್ನ ಮಾಡಬಾರ್ದು? ಹ್ಞೂ ನೀ ಹೇಳೋದು ಒಂದು ರೀತಿ ಸರಿನೇ. ಯಾಕೆ ಗೊತ್ತಾ, ಅವರು ನಿನ್ನ ಉರಿಸ್ಬೇಕಂತ ಅಷ್ಟು ಮಾಡಾಕ್ತಾರ ಅಂದಮೇಲೆ ನೀನು ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕಲ್ಲ. ನೀನು ಒಂದು ಅಧಿಕಾರದೊಳಗೆ ಬಂದೆ ಅಂದ್ರೆ ಅದು ಬೇರೆನೇ ಆಗುತ್ತಾ, ಆಮೇಲೆ ಅವ್ರಿಗೆ ಬುದ್ಧಿ ಕಲ್ಸಕ್ಕೂ ಆಗುತ್ತಲ್ಲ. ನಾ ಹೇಳೋದು ಅರ್ಥ ಆಗುತ್ತೆ ಅನ್ಸುತ್ತೆ ನಿಂಗೆ. ಹ್ಞೂ ಸರಿ, ಅದನ್ನೇ ಮಾಡ್ತೀನಿ. ನೀನು ದೊಡ್ಡಗದು ಮನುಷ್ಯನ್ಕಿಂತ ಏನೂ ದೊಡ್ಡದಲ್ಲ. ನಾನು ಮನಸ್ಸು ಮಾಡಿದ್ನಂದ್ರೆ ಅದನ್ನ ಮಾಡ್ಬೇಕಂತಂದ್ರೆ ಅನ್ಕೊಂಡು ಹಗಲಿ ರಾತ್ರಿ ಕಷ್ಟಪಟ್ಟಾದ್ರೂ ಚಿಂತಿಲ್ಲ, ಮಾಡ್ತೀನಿ. ನೀ ಹೇಳೋದು ಕರೆ, ಅಧಿಕಾರ ಇರ್ಬೇಕು ಮನುಷ್ಯಗೆ. ರೊಕ್ಕ ಏನು ಇವತ್ತು ಗಳಿಸ್ತೀವಿ, ಇನ್ನೊಂದು ಮಾಡ್ತೀವಿ, ಹೆಂಗಾದ್ರೂ ಗಳಿಸ್ಬೋದು ಬಿಸ್ನೆಸ್ ಮಾಡಿದ್ರೆ. ಆದ್ರೆ ಅಧಿಕಾರ ಅನ್ನೋದೊಂದು ಬಹಳ ದೊಡ್ಡ ಅಮೂಲ್ಯ ಆದದ್ದು. ಇದಿತ್ತಂದ್ರೆ ಏನು ಬೇಕಾದರೂ ಮಾಡ್ಬೋದು. ಹ್ಞೂ ಅಷ್ಟೇ ಮಾಡ್ತೀನಿ. ಇವತ್ತು ಹೋಗಿ ನಾನು ಎಂ ಬಿ ಎ ಇದನ್ನು ಎಕ್ಸಾಮ್ ಕಟ್ಬೇಕಂತ ಮಾಡಿದ್ದೆ, ಬೇಡ, I S ಕೋಚಿಂಗಿಗೆ ಇದು ಮಾಡಿ ಫಾರ್ಮ್ ಫಿಲಪ್ ಮಾಡಿ ಬರ್ತೀನಿ.
ಕೋಚಿಂಗ್ ಇಲ್ಲೇ ಇಲ್ಲೇ ನಮ್ಮ ಊರಾಗ ಎಲ್ಲಾರು ಕೊಡ್ತಾರ ನೋಡ್ತೀನಿ. ಆದಷ್ಟು ಆನ್ಲೈನ್ ಕ್ಲಾಸ್ ತೊಗೋತೀನಿ. ಹುಡುಗ ಸಣ್ಣದೈತಲ್ಲ, ಎಲ್ಲೂ ಬೇರೆ ಕಡೆ ಹೋಗೋಕೆ ಆಗಂಗಿಲ್ಲ. ಮನ್ಯಾಗ ಓದ್ತೀನಿ, ಬುಕ್ಸ್ ಎಲ್ಲ ಸಿಗ್ತಾವಾದರೂ ಪ್ರಯತ್ನ ಮಾಡ್ತೀನಿ. ಹ್ಞೂ ಸರಿ, ನಾನು ಬಂದು ಎಷ್ಟೊತ್ತಾತು, ನಾ ಹೋಗ್ಲಾ? ಫೋನ್ ನಂಬರ್ ಕೊಡು ನಂಗೆ ನಿಂದು ಈಗಿಂದು ಹಚ್ಕೊಂತೀರಿ ನಂಗೆ. ಏನವ ಇವತ್ತು ನಿಮ್ಮ ಇಬ್ಬರು ಮಾತು ಮುಗಿತಾವ ಇಲ್ಲ? ಅಲ್ಲ ಹೊಟ್ಟೆ ಪಟ್ಟೆ ಹಸ್ತತೆ ಇಲ್ಲ ನಿಮಗೆ? ಬರ್ರಿ ಊಟಕ್ಕೆ ರೆಡಿ ಮಾಡಿನಿ, ಬರ್ರಿ ಇಬ್ರು ಕೊಟ್ಟು ಊಟ ಮಾಡಿ ಬರ್ರಿ. ಬಾರ್ವಾ. ಈಕೆ ಹೆಸರು ಏನಂತ ಅಂದ್ಲ ನಂಗೆ ನೆನಪ ಹಾರ್ಬಿಟ್ಟೆ. <laughs> ಸ್ನೇಹ ಅಂತವ. ಬ್ಯಾ ಬಿಡ್ರಿ ಆಂಟಿ, ಯಾಕೆ ಅದನ್ನ ಹಚ್ಕೊಳಕ್ ಹೋಗಿದ್ರಿ? ಈ ಸೀದಾ ಬಸ್ ಹತ್ತಿದ್ರೆ ನಮ್ಮ ಮನೆಗೆ ಇರ್ತೀನಿ. ಅಯ್ಯ ಹುಡುಗಿ ಅಲ್ಲವಾ, ಅಷ್ಟು ದೂರಿಂದ ಬಂದಿದ್ದಿ ಗೆಳತಿನ ಮಾತಾಡ್ಸಕ್ಕಂತೇಳಿ ಹಂಗ ಹೆಂಗೆ ಕಳಿಸ್ತೀವಿ? ಊಟದ ಹೊತ್ತಾಗೈತಿ, ಊಟ ಮಾಡಿ ಆರಾಮ್ ಹೋಗಿ ಅಂತ. ಬರ್ರಿ, ನಿಮ್ಮ ಸಲುವಾಗಿ ಸ್ಪೆಷಲ್ ಮಾಡೀನಿ. ನಿನ್ ಜೊತೆ ನನ್ನ ಮಗಳು ಒಂದು ನಾಲ್ಕು ತುತ್ತು ಜಾಸ್ತಿ ತಿಂತಾಳ, ಬಾರ್ವಾ. <laughs> ಆಯ್ತು ಆಂಟಿ.
ಕಮಲಿ, ಕಮಲಿ,
ಇವ್ರು ಕರ್ದಂಗಾಗತ್ತಲ್ಲ, ಬಂದ್ರ ರೀ? <laughs> ನೀವು ಬಂದ್ರ?
ನಾ ಬಂದೆ ಎಷ್ಟೊತ್ತಾತು ಗೊತ್ತನ? ನೀನ್ ಇವಾಗ ನೋಡಾಕತ್ತಿ. ಒಳಗ್ ಬಂದೆ, ಎಲ್ಲಾರನ್ನ ಮಾತಾಡ್ಸಿದ್ನಿ. ಆ, ಅಮ್ಮನ್ ಕೇಳ್ದೆ ಎಲ್ಲದಳ ಅಂತಂದ. ಈಗಿನ ಕೊನೆ ಕಡೆ ಹೋದೋಡು ಅಂದ, ಅದಕ್ಕೆ ಈ ಕಡೆ ಬಂದೆ. ಮತ್ತೆ ಆರಾಮದಿ ಇಲ್ಲ?
ಹ್ಮ್ ನಾ ಆರಾಮದೀನಿ, ನೀವು ಆರಾಮದಿರಿಲ್ಲ? ನೀವೆಲ್ಲ ನಾನು ಎಷ್ಟು ಬೇಜಾರಾಗಿತ್ತು ಗೊತ್ತಾನ? ಯಪ್ಪ, ಒಂದೊಂದು ದಿನ ಒಂದೊಂದು ತಾಸು ಕಳಿಬೇಕಾದ್ರೆ ನನಗೆ ಭಾಳ ಬೇಜಾರಾಗಿತ್ತು. ಯಾವಾಗ ಬರ್ತಾರೋ ಯಾವಾಗ ಬರ್ತಾರೋ ಅನಿಸ್ಬಿಟ್ಟಿತ್ತು ನಂಗೆ.
ನನಗೇನು, ನನಗೂ ಹಂಗಾಗಿತ್ತು. ಯಾವಾಗ ಈ ಕೆಲಸ ಮುಗಿತಿತ್ತು, ಯಾವಾಗ ಹೋಗಿನೋ, ಯಾವಾಗ ನನ್ನ ಹೆಂಡತಿ ಮುಖ ನೋಡೇನೋ ಅನ್ನಂಗಾಗಿತ್ತು. ಅದ್ರ ಬೇರೆ ಈ ಮನ್ಯಾಗ ನೀನ್ ಸೇರ್ತಿದ್ದಿಲ್ಲ. ಎಲ್ಲಿ ಕಿಕುಟ ಈಗ ಜಗಾಡ್ತಾರೋ ಏನಂತಾರೋ ಏನೋ, ಹೆಂಗದಳ ಏನ ಅಂತ ನಿನ್ ಕಡೆನೇ ಲಕ್ಷ್ಯ ಆಗಿತ್ತು. ಆದ್ರೆ ಏನ್ ಮಾಡ್ಲಿ, ನನ್ನ ಕೈಯಾಗ ಒಂದು ಮೊಬೈಲ್ ಫೋನು ಇದ್ದಿದ್ದಿಲ್ಲ. ಮಾಡೋಣ ಅಂದ್ರೆ ಮನ್ಯಾಗ ಲ್ಯಾಂಡ್ ಲೈನ್ ಫೋನ್ ನಂಬರ್ ಹಚ್ಬೇಕು ಹಚ್ಬೇಕು ಅಂತಿದ್ದೆ. ಯಾವ ಕೆಲಸದಾಗ ಹಾಕಿದ್ದೀನಿ ಇಲ್ಲ. ಅದು ಫೋನ್ ಏನೋ ಒಟ್ಟ ಒಂದ್ ಎರಡು ಬಾರಿ ಹಚ್ಚಿದ್ನಿ, ಹೋಗ್ಲೇ ಇಲ್ಲ. ಅದು ಏನಾಗೈತೆ ಏನ?
ಅದು ಮೊನ್ನೆ ಮಳೆ ಬಂತಲ್ಲ, ಕಂಬ ಬಿದ್ದು ಲೈನ್ ಕಟ್ ಆಗ್ಬಿಟ್ಟೈತೆ. ಅವ್ರಿಗೆ ಹೇಳೇ ಹೇಳಿದ್ರು ಅತ್ತೆಯರು ಆಮೇಲೆ ಮಾವರು ಎಲ್ಲರೂ, ಅದನ್ನೇನು ಅವ್ರು ಬಂದು ರಿಪೇರಿ ಮಾಡಲೇ ಇಲ್ಲ.
ಹ್ಮ್ ಹೋಲ್ಬಿಡಿ, ನಾ ಬಂದಿದ್ದಲ್ಲ, ಎದಕ್ಕೆ ಕಳ್ತಿದ್ದಿ? ಖುಷಿ ಇಲ್ಲ ಮತ್ತೆ ನಾ ಬಂದಿದ್ದ ಕೊಟ್ಟು ನಗು ನೋಡೋದು ಹೆಂಗಂತಿ? ಹೌದು ಅಂದಂಗೆ ಆ, ರಾಣಿ ಅತ್ತಿಗೆ ಕಾಣ್ಲಿಲ್ಲಪ್ಪ. ನಾನು ಕೊನೆಗದ್ರ ಅಂತ ಮಾತಾಡ್ಸಕ್ ಹೋದ್ನಿ, ಯಾರೋ ಒಬ್ಬಾಕಿ ಇದ್ಲಪ್ಪ. ಆ, ಅಣ್ಣನೂ ಇಲ್ಲ, ಶಶಾಂಕ್ ಅಣ್ಣ ಇಲ್ಲ, ಹ್ಮ್, ಎಲ್ಲ ಹೊರಗೆ ಹೋಗಿದ್ದಂಗ ಅಂದೆ. ಏ, ರಾಣಿ ಅತ್ತಿಗೆ ತಂಗಿ ಯಾರಾದ್ರನ? ಇಲ್ಲ ಅತ್ತಿಗೆ.
ರೀ ನೀವು ಇದ್ದಿದ್ದಿಲ್ಲಲ್ಲ, ನೀವಿಲ್ದಾಗ ಈ ಮನ್ಯಾಗ ಏನೇನೋ ನಡೆದೋಗೈತ್ರಿ. ಯಪ್ಪ ದೇವ್ರ, ನೆನೆಸ್ಕೊಂಡು ನನಗೆ ಕೈಕಾಲು ನಡುಗ್ತಾವ. ನೀವು ಯಾವಾಗ ಬರ್ತೀರಿ ಅಂತ ಹಾದಿ ಕಾಯಕತ್ತಿದ್ದೆ ರೀ. ನಾ ಒಂದು ಮಾತು ಕೇಳ, ವಾಪಸ್ಸು ನಮ್ಮ ಅಪ್ಪನ ಹತ್ರ ಹೋಗ್ಬಿಡನ್ರಿ. ಅಲ್ಲಿ ದುಡ್ಕೊಂಡ್ ತಿಂದ್ರು ನಮ್ಗೇನು ಇದು ಅನ್ಸಂಗಿಲ್ಲ. ಆದ್ರೆ ಈ ರೀತಿ ಈ ನರಕದಾಗ ಇಲ್ಲಿ ಇರೋದು ಬೇಡ. ನಮ್ಮ ಪಾಡಿ ನಾವು ಹೆಂಗೋ ಒಂದು ಇರನ್ರಿ, ಇಲ್ಲಿ ಬ್ಯಾಡ್ರಿ, ನಾವು ಹೋಗಂಬರ್ರಿ.
ಹೌದಾ, ಏನಾಗೈತಿ? ಅಲ್ಲ, ನಾನು ನೀನು ನಿಮ್ಮೂರಿಗೆ ಹೋಗೋಣ ಅಂಥದ್ದೇನಾಗೈತಿ ಇಲ್ಲಿ?
ಅಯ್ಯೋ ರಾಣಿ ಅಕ್ಕ ಇಲ್ಲ ರೀ, ರಾಣಿ ಅಕ್ಕ ಮನೆ ಬಿಟ್ಟುಗಳ, ಆಮೇಲೆ ಗಂಡ ಬೇಡ ಅಂತ ಡೈವರ್ಸ್ ಕೊಟ್ಟುಗಳ.
ಏನ್, ರಾಣಿ ಅತ್- ಅತ್ತಿಗೆ ನಮ್ಮಣ್ಣ ಡೈವರ್ಸ್ ಕೊಡಕತ್ತಾಳ ಯಾಕ? ಅಲ್ಲ, ಮತ್ತೆ ಈಗ ಅಲ್ಲಿ ಕೊನೆಗೆ ಒಂದು ಹುಡುಗಿದ್ಲಲ್ಲ?
ಆಕೆಯ ನಿಮ್ಮ ಅಣ್ಣಗೆ ಎರಡನೇ ಹೆಂಡತಿ ಆಗಕ್ಕೆ ಬಂದಾಕಿ.
ಏನ, ಅಲ್ಲಿ ಡೈವರ್ಸು ಕೊಟ್ಟಾತು, ಈಗ ಎರಡನೇ ಮದ್ವೆಗೆ ಸಜ್ಜು ಮಾಡಕತ್ತಾರ? ಏನಾತು, ಯಾಕೆ ಹೋದ್ಲ ಅತ್ತಿಗೆ?
ಅಯ್ಯೋ ದೇವ್ರಿ, ಈಗ ಬಂದಾಳಲ್ರಿ ಈಕಿ, ಈಕೆದಾಳಲ್ ಈಕಿ.
ಹಾ ಹೌದಾ? ಅಯ್ಯೋ ದೇವ್ರಿ, ಇಷ್ಟೆಲ್ಲ ಆಗಿದ್ಯಾ? ಅಂದ್ರೆ ಈಗ ಮದ್ವೆ ನಡಕತೈತೆ ಹಂಗಿದ್ರ? ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ಅಂತ ಒಳ್ಳೆ ಅತ್ತಿಗೆನ್ ಬಿಟ್ಟು ಈಕೆ ಯಾವಕ್ಕೆ ಈಕೆ ನೋಡಾಕ ನಾನು ನೋಡಿದ್ನಲ್ಲ, ಈಕೆ ಏನ್ ಚಂದಳ, ಆ ಈಕಿಗೆ ಎದಕ್ಕೆ ಮಣ್ಣು ಮಳ್ಳಗಿದ್ದೇನೆ ಅಂತೀನಿ. ಆ ಅತ್ತಿಗೆಮ್ಮ ಎಂಥ ಚಂದ ಗುಣ ಅಂತೀಯ, ರೂಪ ಅಂತೀಯ, ಆ ಎಷ್ಟು ಅಷ್ಟು ಶ್ರೀಮಂತರಿದ್ರು ಒಂದು ಚೂರು ಸೊಕ್ಕಿರ್ಲಿಲ್ಲ, ಗರ್ವಿರ್ಲಿಲ್ಲ. ಆ ಇಂಥ ಮನ್ಯಾಗ ಎಲ್ಲಾರು ಕೂಡ ಅಡ್ಜಸ್ಟ್ ಆದ್ಲು. ಈತ ನೋಡೋ ದನಕ್ ಬಡ್ದಂಗ್ ಬಡಿತಿದ್ದ, ಅಷ್ಟು ಜಗಳಾಡ್ತಿದ್ದ, ಸೇರ್ತಿದ್ದಿಲ್ಲ, ಅಂದ್ರೂ ಹೊಂದಾಣಿಕೆ ಮಾಡ್ಕೊಂಡು ಹೋದ್ಲು. ಮನ್ಯಾಗ ಅಷ್ಟು ಕಷ್ಟ ಕೊಡ್ತಿದ್ರು, ಒಂದು ಚೂರು ಬಿಡ ಅನ್ಲಿಲ್ಲ, ಒಬ್ರ ಮುಂದೆ ಆಡ್ಕೊಳ್ಳಿಲ್ಲ. ಅಂತಕಿಗೆ ಈತ ಮೋಸ ಮಾಡೋದ? ಯಪ್ಪಾ ದೇವ್ರಿ.
ರೀ ಅದಕ್ಕೆ ರೀ ಬೇಡ ಬೇಡ್ರಿ, ಇಲ್ಲಿ ಯಾರೂ ಸರಿಗಿಲ್ರಿ, ನಾವು ಹೋಗ್ಬಿಡಣ್ರಿ ನಮ್ಮ ಪಾಡಿ ನಾವು.
ಯಾಕೆ ಕಮಲಿ, ನಾನೇನಾರ ಹಂಗೆ ಮಾಡ್ತಂತ ನಿನ್ಗೇನಾರ ಅಂಜಿಕೆ ಐತೆ?
ಛೇ ಇಲ್ಲ ರೀ, ನಿಮ್ಮ ಬಗ್ಗೆ ನನಗೆ ಯಾವತ್ತೂ ಅನುಮಾನ ಇಲ್ಲ. ಯಾಕಂದ್ರೆ ನಾನು ನೀವು ಅಷ್ಟು ಮನ್ಸಾರೆ ಪ್ರೀತಿ ಮಾಡಿ ಮಾಡ್ಕೊಂಡ್ವಿ, ನಮ್ಮ ನಡಕ ಈ ಅನುಮಾನನೂ ಬರೋದು ಬೇಡ, ಯಾರು ಬರೋದು ಬೇಡ. ನೀವು ಅಂಥವ್ರಲ್ಲ ಅಂತ ನನಗೆ ಗೊತ್ತು. ಆದರೆ ಈ ಮನೆ ವಾತಾವರಣ ಸರಿಗಿಲ್ರಿ, ಯಾರನ್ನ ಯಾವತ್ತು ಹೆಂಗೆ ಬದಲಾಯಿಸುತ್ತಂತನೂ ಗೊತ್ತಿಲ್ಲ. ಆಮೇಲೆ ಇಲ್ಲಿ ನೆಮ್ಮದಿ ಅನ್ನೋದು ಒಂದು ಚೂರು ಇಲ್ರಿ. ಏನೈತ್ರಿ ಶ್ರೀಮಂತಿಕೆ ಐತಿ ಅಂತಾರ, ಆ ಒಂದು ಚೂರು ಯಾವುದಕ್ಕೂ ಸ್ವತಂತ್ರ ಇಲ್ಲ, ಉಡಾಕಿಲ್ಲ, ತಿನ್ನಕ್ಕಿಲ್ಲ, ಸ್ವಸ್ಥರು ಅಂತ ನಾವು ಇದ್ರು ನಮ್ಗೊಂದು ಚೀರು ಅದೇನೋ ಅಂತಾರಲ್ಲ, ಒಂದು ಕಿಂಚಿತ್ತು ನಮಗೆ ಯಾವುದಕ್ಕೂ ಬೆಲೆನೇ ಇಲ್ಲ, ಒಂದು ಸ್ವತಂತ್ರ ಇಲ್ಲ. ಒಂದು ಹೊಸ ಸೀರೆ ಉಟ್ಕೊಳ್ಳೋಕ್ಕೂ ನಮಗೆ ಸ್ವತಂತ್ರ ಇಲ್ಲ, ಒಂದು ಸೀರೆ ತೊಗೊಳಕ್ಕೆ ಸ್ವತಂತ್ರ ಇಲ್ಲ. ಅಂಥದ್ದು ಈ ಮನೆಯೊಳಗೆ ನಾವು ಇದ್ದು ಏನು ಉಪಯೋಗ ರೀ? ಸ್ವತಂತ್ರಕ್ಕಿಂತ ಹೆಚ್ಚಿನ ಎಲ್ಲ ಬರೀ ಹೆಣ್ಮಕ್ಳಿಗೆ. ಆಮೇಲೆ ಈಗೆಲ್ಲ ವಾತಾವರಣ ನೋಡಿದ್ರೆ ಯಾಕೋ ನನಗೆ ಇಲ್ಲಿ ಬೇಡ ಬೇಡ ಅನ್ಸತ್ರಿ. ಎಲ್ಲರ ಇದ್ರ ನೆಮ್ಮದಿ ಇರ್ಬೇಕಲ್ರಿ. ನೆಮ್ಮದಿ ಇರೋಂಥ ಜಾಗ ಸುಮ್ಮನೆ ನಮ್ಮ ಪಾಡಿಗೆ ಹೋಗಂಬರ್ರಿ ನಮ್ಮ ಊರಿಗೆ.
ಸರಿ, ಈಗ ಒಮ್ಮಿನ ಮಕ್ಳಿಗೆ ನಾನಿನ್ನ ಊರ್ಲಿಂದ ಬಂದಿನಿ, ಈಗ ಒಮ್ಮಿನ ಮಕ್ಳು ಕರ್ಕೊಂಡು ಹೋದ್ರೆ ಅಷ್ಟು ಸರಿ ಅನ್ಸಂಗಿಲ್ಲ. ಸಮಯ ನೋಡೋಣ, ನಮಗೂ ಒಂದು ಹೊರಗೆ ಹೋಗಂತ ಸಮಯ ಬಂದರೂ ಬರ್ಬೋದು. ಯಾಕಂದ್ರೆ ಈ ಎಲ್ಲ ಮನೆಯೊಳಗೆ ವಾತಾವರಣ ನೋಡಿದ್ರೆ ಅದೇನು ಭಾಳ ದಿವಸ ಆಗಲ್ಲ, ಸದ್ಯದ್ರಲ್ಲೇ ಬರುತ್ತೆ ಅನ್ಸುತ್ತೆ. ನೋಡೋಣ, ಹಂಗೇನಾರ ಇದ್ರೆ ಹೋಗ್ಬಿಡೋಣ ಅಂತ, ಆಯ್ತಾ? ಸರಿ, ಈಗ ನಾ ಬಂದಿದ್ದಕ್ಕೆ ಖುಷಿ ಪಡ್ಲಿ ಒಟ್ಟು.
<laughs> ಅತ್ತೀರ ಇಲ್ಲೇ ಅದಾರೆ, ಚಲೋ ಆತ್ ಬಿಡ್ರಿ. ಇವರು ಶಶಾಂಕ ಮತ್ತು ಸ್ನೇಹಿತ ಇಬ್ರು ಮದ್ವೆ ಮಾಡ್ಕೊಂಡು ಬರಾಕತ್ತಾರಿ. ಏನ ಮದ್ವೆ ಮಾಡ್ಕೊಂಡ? ಅಲ್ಲ ನೀನು ಮದುವೆ ಆಗಿದೀವಿ ಅಂದಿ, ಅದೇನ ದೇವಸ್ಥಾನ ಅಂದಿ, ಮತ್ತೆ ನಾಲ್ಕು ಮಂದಿ ಬರಲಿಲ್ಲ, ಒಂದಡಿಗಿಲ್ಲ, ಒಂದು ಮನೆಗೆ ಬಾಗಿಲು ತೋರಣ ಇಲ್ಲ, ಒಂದು ಸನ ಇಲ್ಲ, ಪೀಪ್ ಇಲ್ಲ, ಓದೋದು ಏನಿಲ್ಲ, ಮದುವೆ ಮಾಡ್ಕೊಂಡು ಬರಾತಾರಂತೆ. ಅಂದ್ರೆ ನನಗೆ ಗೊತ್ತಿಲ್ಲದಂಗೆ ಎಲ್ಲ ಮಾಡಿ ಮುಗಿಸ್ಬಿಟ್ರೆ ನಂಗಿದ್ರೆ? ಅಲ್ಲ ಮನ್ಯಾಗ ಆಕಿ ಹಿರೇ ಸೊಸಿ ಇಲ್ಲ, ಹಡ್ಯಾಕ ಹೋದಕ್ಕಿನ್ನ ಬಂದಿಲ್ಲ. ಆ ಮನ್ಯಾಗ ಏನು ಈ ಇದೆಂತ ಮದುವೆದು, ಅದೆಂಗಾತಿದೆ? ಅಲ್ಲ ಆಡ್ಬಿಟ್ರೆ ನನಗೇನಾರು ಹೇಳಾರ್ದಂಗೆ ಎಲ್ಲ ಒಳಗಿನೊಳಗ ಮಾಡ್ರೇನು? ಅಲ್ಲ ಯವ್ವ, ಬಾಯಿ ಮುಚ್ಕೊಂಡು ಸುಮ್ಮನೆ ಕುಂತ್ಬಿಟ್ಟಿನಿ, ಏನಾಗಿದ್ದಾಗಲ್ಲ ಅಂತಂದು ಕಣ್ಣಿಲ್ಲೇ ಹೋಗೋ ತನಕ, ಕುಣಿಗೆ ಹೋಗೋ ತನಕ ಏನೇನು ಮಾಡ್ತೀರಿ ನೋಡ್ಕೊಂಡು ಕುಂದಿರ್ಬೇಕಂತ ಕುಂತ್ಬಿಟ್ಟಿ. ಅಂತ ಬಂಗಾರದಂತ ಹುಡುಗಿನ ಹೋದ್ಮೇಲೆ ಇನ್ನೇನನ್ ಸುಮ್ಮನಾಗಿನ್ ನೀವು ನನ್ನ ಮುಂದನೆ ಕುಣ್ಕೊಂಡು ಮದುವೆ ಮಾಡಿದ್ರು ನಾನೇ ನಿಮ್ಮನ್ನ ಯಾಕೆ ಮಾಡ್ತೀರಿ ಅಂತ ಕೇಳ್ತಿದ್ದಿಲ್ಲ. ಅಲ್ಲ ಈ ಒಂದು ಮಾತು ಹೇಳಿಲ್ಲ ಅಷ್ಟರ ಈ ಒಮ್ಮಕ್ಳೇ ಮದುವೆ ಮಾಡ್ಕೊಂಡು ಬರ್ತಾರಂತ ಈಗ ಹೇಳಕತ್ತಿಯಲ್ಲ. ಇವ ನನಗೇನು ನೀವು ಸೀರೆ ಕೊಡ್ಸೋದು ಬೇಕಿದ್ದಿಲ್ಲ, ಏನಿದ್ದಿಲ್ಲವ, ನಾನು ನೀವು ಕೊಡ್ಸಿದ್ರು ಉಡ್ಸ್ ಉಟ್ಕೊಂತಿದ್ದಿಲ್ಲ, ಹೊಳ್ ನೋಡ್ತಿದ್ದಿಲ್ಲ ಅದನ್ನ. ಹಿಂಗ್ಯಾಕೆ ಮಾಡಿದೆ ನೀನು? ಅಯ್ಯ ಅತ್ತಿಯರ, ಮದುವೆ ಅಂದ್ರೆ ಹಂಗೆ ಚಪ್ರ ಅದೆಲ್ಲ ಹಾಕಿ ಮಾಡೋದಲ್ರಿ, ನಾವು ಹಂಗೆ ಮಾಡ್ಬೇಕಂತ ಮಾಡಿದ್ವಿ ಇಲ್ಲ ಗುಡಿಯ ಪಡೆಗೆ ಎಲ್ಲರೂ ತಲೆ ಕಟ್ಕೊಂಬರ್ಬೇಕು ನಾವೆಲ್ಲರೂ ಸೇರಿ ಅಂತೇಳಿ. ಅಂದ್ರೆ ಈತ ಶಶಾಂಕ ಮತ್ತು ಆ ಹುಡುಗಿ ಬ್ಯಾಡ ಅಂದ್ರಿ. ಈಗ ಅಲ್ಲೇ ಮೊದಲೇ ಒಂದು ಮದುವೆ ಆಗಿದ್ದು ಇದೈತೆ, ಸುಮ್ಮನೆ ಈಗ ಮತ್ತೆ ಇನ್ಯಾಕೆ ಕಿರಾಣೆ ಮಾಡ್ಬೇಕು, ರಿಜಿಸ್ಟರ್ ಮಾಡ್ಕೊಂಡ್ರೆ ಕಾನೂನುಬದ್ಧವಾಗಿ ಮದುವೆ ಇದಾಗತ್ತೆ, ಸುಮ್ಮನೆ ಯಾಕೆ ಮತ್ತೆ ಇನ್ನೊಂಚೂರು ಹಣ ಎಸ ಖರ್ಚು, ನಮ್ಗೆ ಏನಿಬ್ರು ಗಂಡ ಹೆಂಡತಿ ಆಗ್ಬೇಕಾಗೈತೆ, ಅದು ಕಾನೂನು ರೀತಿಲಿಂತ್ರ ಆದ್ರೆ ಇನ್ನೂ ಚಲೋ ಇರ್ತೈತೆ ಅಂತೇಳಿ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಸಹಿ ಮಾಡಿ ರಿಜಿಸ್ಟರ್ ಮಾಡ್ಕೊಂಡ್ ಬರಾಕತ್ತಾರ್ರಿ. ಇಲ್ಲೇ ಅದಾರಂತ ಫೋನ್ ಹಚ್ಚಿದ್ದ ಬರಾಕತ್ತೀನಿ ಅಂತೇಳಿ ಅದಕ್ಕೆ ಹೇಳಿದೆ ನಿಮಗೆ.
ಅಂದ್ರೆ ಒಬ್ರಿಗೊಬ್ರು ಸಹಿ ಮಾಡಿ ಮದುವೆ ಮಾಡ್ಕೊಂಡ್ಬಿಟ್ರೆ ಮುಗಿದತ್ತ. ಕೊಳ್ಳ ತಾಳಿ ಕಟ್ಟೋದು ಏನಿಲ್ಲ ಶಾಸ್ತ್ರ ಸಂಪ್ರದಾಯ, ಹಾರ ತೂರ ಈ ಪರ ಏನಿಲ್ಲ ನಂಗಿದ್ರೆ. ಯಮ್ಮ ಹಂಗ ಅಲ್ಲೇ ಒಂದು ಬಂಗಾರದ ಅಂಗಡ್ಯಾಗ ಒಂದು ರೆಡಿ ತಾಳಿ ಚೈನ್ ಸಿಕ್ತಲ್ಲ ಸಣ್ಣ ಕುತ್ತಿಗೆ ಹಾಕೊಳ್ಳುವ, ಅದನ್ನ ಒಯ್ದು ಹಂಗ ಕಟ್ಕೊಂಡು ಬಂದ್ಬಿಡ್ತೀನಿ ಅಂತ ಹೇಳಿದ್ದ. ಅದನ್ನ ಹಾಕ್ಯಾನಂತ ಕೊಳ್ಳಾಗ. ಹ್ಮ್ ಚಲೋ ಆತಲ್ಲ. ಯಾರು ಹಿರಿಯರ ಆಶೀರ್ವಾದ ಬೇಡ, ನಾಲ್ಕು ಅಕ್ಕಿ ಕಾಳು ತಲೆ ಮೇಲೆ ಬೀಳೋದು ಬೇಡ, ತಾವ ತಾವ ಅಕ್ಕಿ ಕಾಳು ಹಾಕೊಂಡು ತಾವ ಮದುವೆ ಮಾಡ್ಕೊಂಡು ಬರ್ತಾವ. ಇವ್ರ ಗಂಡ ಹೆಂಡತಿ ಅಂತ ಹೇಳ್ತಾರ, ನಾವು ಇವ್ರ ಗಂಡ ಹೆಂಡತಿ ಅಂತೇಳಿ ಒಳಗೆ ಕರ್ಕೋಬೇಕಷ್ಟೆ.
ಯವ ಅಣ್ಣಾರು ರಿಜಿಸ್ಟರ್ ಆಫೀಸ್ನಾಗ ಮದ್ವೆ ಮಾಡ್ಕೊಂಡ್ರಂತ ಹೌದಾ?
ಹ್ಞೂನ್ಲ, ಮದುವೆ ಮಾಡ್ಕೊಂಡಾರ ಬರಾಕತ್ತಾರಂತೆ.
ಅಲ್ವೇ, ಎಲ್ಲರ ಕೂಡ ತಾಳಿ ಕಟ್ಸಿದ್ರೆ ಬೇಸಿರ್ತಿತ್ತಲ್ಲ ಅಂತ.
ಹೊಲ್ ಬಿಡ್ಲ, ಈಗ ಮತ್ತೆಲ್ಲ ಓಡಾಡೋದು ಅದನ್ನ ಖರ್ಚು ಮಾಡೋದು ಯಾಕೆ ತಲೆ ಕಿರಿಕಿರಿ. ಏನ್ ಗಂಡ ಹೆಂಡತಿ ಹೆಂಡತಿ ಗಂಡ ಜೋಡ್ ಮಾಡಿಬಿಟ್ರೆ ಮುಗಿದೋತು, ಅದನ್ನ ಅಲ್ಲಿ ಮಾಡ್ಕೊಂಡ್ ಬರ್ತಾರ, ಮುಗಿದು ಹೊತ್ತು ಯಾಕೆ ತಲೆ ಕೆಡಿಸ್ಬೇಕು. ಅಯ್ಯ ಬಂದ್ಬಿಟ್ರು ನೋಡಲಿ. ಹ್ಮ್ ಚಲೋ ಆತ್ ಬಿಡಪ್ಪ. ಆತ ಎಲ್ಲ ಲಗ್ನ ಕಾರ್ಯಕ್ರಮ ಎಲ್ಲ ಮುಗೀತಾ? ಅಲ್ಲ ಇವ್ರು ಲಗ್ನ ಮಾಡ್ಕೊಂಡ್ ಬಂದಾರ. ಅಲ್ಲ ನನಗನ್ಸುತ್ತ ಇವ್ರು ಹಿಂಗ್ ಮಾರ್ಕೆಟಿಗೆ ಹೋಗಿ ಹಿಂಗ್ ಬರ್ತಾರಲ್ಲ ಹಂಗ ಅನ್ಸತೈತಿ. ಅಲ್ಲ ಇಬ್ರು ಒಂದ್ ಹೊಸ ಅರಿವಿಲ್ಲ, ಒಂದ್ ಚಂದಂದು ಆಕಿ ಸೀರೆ ಉಟ್ಕೊಂಡಿಲ್ಲ, ಹಾ ಒಂದ್ ನೋಡು ಹಣಿ ಮ್ಯಾಗ ಕುಂಕುಮ ಇಲ್ಲ, ಕೈಯ ಬಳಿ ಇಲ್ಲ, ತಲೆ ತುಂಬ ಹೂ ಇಲ್ಲ. ಅಲ್ಲ ಇದಕ್ಕೆ ಚಂದಂದ ಅದು ಈ ಸೀರೆ ಬಾರಿ ಏನೋ ಇಲ್ಲನ, ಅದೇ ತಾಳಿ ಕಟ್ಸ್ಕೊಂಡ್ಲು, ಒಂದ್ ಕೊಳ್ಳಾಗ ಹಾರ ಇಲ್ಲ ಇಬ್ರು. ಏ ಅದೇಂಗ್ ಮದ್ವೆ ಮಾಡ್ಕೊಂಬಂದ್ರಿ ನೀವು?
ಓ ಯಮ್ಮ, ನಿನಗೇನು ಬಿ ಅಲ್ಲಿ ಹೋಗಿ ಇಬ್ಬರಿಗೂ ಸಹಿ ಮಾಡಕ್ ಕೊಡ್ತಾರೆ, ಸಹಿ ಮಾಡಿದ್ವಿ, ಗಂಡ ಹೆಂಡತಿ ಆದ್ವಿ. ಅಲ್ಲಿ ಒಂದು ತಾಳಿ ಚೈನ್ ಸಣ್ಣದು ಒಯ್ದಿದ್ದೆ, ಕಟ್ಟಿದ್ದೆ, ಮುಗಿದು ಹೋತು. ಏ ನೀನು ಹಂಗ ಊರ್ ಮಂದಿಗೆಲ್ಲ ಗೊತ್ತಂಗೇನು ಸನಾಯಿ ಪೀಪ್ ಹೋಗ್ಕೊಂತ ತೋರ್ಸ್ಕೊಂತ ನನ್ನ ಹೆಂಡತಿಕಿ ನನ್ನ ತಾಳಿ ಕಟ್ಟ ಅಂತ ಯಾಕೆ ಹೇಳ್ಬೇಕು? ಹೋಗ ನಿಮ್ಮವನ ಆತ ಮದುವಿನ ಆತಲ್ಲ, ಇನ್ನೇನು ಯಾವ ಹೇಳೋಣ ಅದನ್ನ. ಹಂಗ ಟೆನ್ಷನ್ ಮಾಡ್ಕೊಂಡು ಬೆವರು ಇಸ್ಕೊಂಡು ಅಯ್ಯೋ ಅರ್ಶಿನ ತೊಗೊಂಬರ್ರಿ, ಅಯ್ಯೋ ಸೀರೆ ತೊಗೊಂಬರ್ರಿ, ಅಯ್ಯೋ ಅದನ್ನ ಮರ್ತ್ಬಿಟ್ಟೆ ಇದನ್ನ ಮರ್ತ್ಬಿಟ್ಟೆ, ಆ ಶಾಸ್ತ್ರ ಈ ಶಾಸ್ತ್ರ ಅಂತೇಳಿ ಉಳಿಯಾಡೋದು ಯಾವ ಬೇಕಾಗೈತಿ ತಲೆಬೇನೆ ತಲೆ ಬಿಸಿ ಆತಿಲ್ಲ. ಈಗ ಒಬ್ರು ಗಂಡ ಹೆಂಡತಿ ಯಾವ್ದು ಇಲ್ಲ, ಹೋಗುದು ಹೊತ್ತು.
ಹ್ಮ್ ಮುಗ್ದ ಹೋಗಿತ್ತು ಬಿಡು ಎಲ್ಲ ಮೊದ್ಲ. ಈಗ ಸಮಾಜಕ್ಕೆ ಕಣ್ಣಿಗೆ ಹೆಸರಿಗೆ ಗಂಡ ಹೆಂಡತಿ ಆಗಿರಿ ಏನು ಉಳ್ದಿದ್ದಿಲ್ಲ ತಗೋ. ಅತ್ತೀರ ಸುಮ್ಮನೆ ಇದ್ಬಿಡ್ರಿ. ಈಗ ಅವ್ರಿಗೆ ಇಚ್ಛೆ ಪಟ್ಟು ಅವ್ರೇನೋ ಅಂತಲ್ಲ, ಅವ್ರು ಹೆಂಗ್ ಬೇಕಂಗ್ ಮದ್ವೆ ಮಾಡ್ಕೊಂಬಂದ್ರೆ ನಾವು ನೀವು ಏನ್ರಿ ಆ ಏನ್ ಕಾಲ್ ಮನೆ ಹೆಂಗಿರ್ತಂಗ ಹೋಗ್ಬೇಕಷ್ಟೇ. ಹೋಲ್ಬಿಡ್ರಿ. ಹ್ಮ್ ಕಾಲ್ ಮನೆ ಹೆಂಗೈತೆ ಅಂತ ಹೊಂಟಿ ತಗೋ, ನಿನ್ ಕಾಲ ಮುರಿದ್ ಕುಂದ್ರಸ್ತಾಳ ನೋಡ್ಬೇಕಿದ್ರ. ಯಮ್ಮ ಹಂಗ್ಯಾಕೆ ಮಾತಾಡ್ತಿದ್ದಿ? ಆ ನೀನ ನೀನ ಎಲ್ಲ ಒಳ್ಳೇದು ಶುಭ ಕಾರ್ಯ ಆಗಿದೆ ಆದ್ಮ್ಯಾಗ ಶುಭ ನುಡಿಬೇಕಂತ. ನೀನ್ ನೋಡ್ರ ಅಶುಭ ನುಡಿತೀವ, ಹೋಗ್ಬೇ ಹಿಂಗೆಲ್ಲ ಮಾತಾಡ ಏನ ಹೋಗ್ಬಿಡಪ್ಪ. ನೀವಂತೂ ಮದ್ವೆ ಮಾಡ್ಕೊಂಬಂದ್ರಿ ಅಲ್ಲ, ನಮಗೊಂದೊಂದು ಸೀರೆ ಹೊಸವು ಏನೋ ರೇಷ್ಮೆ ಸೀರೆ ಪಶ್ಮಿ ಸೀರೆ ತಂದು ಕೊಡ್ತಾನ ಅಂತ ಅನ್ಕೊಂಡಿದ್ವಿ, ಸೀರೆನೇ ತಪ್ಪು ತಪ್ಪ. ಮತ್ತೆ ಹೆಂಗ ಮದ್ವೆ ಆದ ಖುಷಿಗೆ ನಮ್ಗೆಲ್ಲರಿಗೂ ಒಂದು ಚಲೋ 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 ರೇಟಿನ ಸೀರೆನಾರ ಕೊಡಿಸು ಅತ್ತಾಗ, ನಿನ್ನ ಹೆಸರಲ್ಲೇ ಮದುವೆ ಆಗಿದ್ದಕ್ಕೆ ಅಂತ ಉಟ್ಕೊಂತೀವಿ.
ಅಯ್ಯೋ ಅದಕ್ಕೇನಂತೆ, ಆಯ್ತು ತಗೋ, ನಾಳೆ ಎಲ್ಲರೂ ಸೇರಿ ಮಾರ್ಕೆಟ್ ಹೋಗೋಣ, ನಿಮಗೆ ಹೆಂತ ಬೇಕಂತ ಸೀರೆ ಎಲ್ಲ ತೊಗೊಣ. ಹಂಗ ಈಕಿಗೂ ಒಂದೆರಡು ಡ್ರೆಸ್ ಬೇಕಂತ ಹಂಗ ಉಟ್ಬಿಟ್ಟಿ ಮೇಲೆ ಬಂದಾಳ, ಏನೋ ಡ್ರೆಸ್ಗಳು ಅಷ್ಟಿಲ್ಲ. ನೋಡೋಣ ಈಕಿಗೆ ಯಾವ ಬೇಕು ಡ್ರೆಸ್ ಈಕಿ ತಗೋತಾಳ, ನಿಮಗೆ ಯಾವ ಬೇಕು ಸೀರೆ ನೀವು ತಗೊಳ್ರಿ ಅಂತ.
ಉಟ್ಟು ಬಟ್ಟಿ ಮೇಲೆ ಬಂದಾಳ ಮತ್ತೆ ನೋಡೇ ಅಲ್ಲ ನಿನ್ನಂತತೇನೆ. ಅದಕ್ಕೆ ಸಂಸಾರನ ಜೀವನನ ಅಗಲಿಸಿ ಬೆನ್ನ ಹತ್ತಿ ಬಂದು ನಿಂತಾಳ. ಇನ್ನ ಏನೇನ್ ಮಾಡ್ತಾಳ ಮಾಡ್ಸ್ಕೋಬೇಕಲ್ಲ, ರೆಡಿ ಆಗ.
ಅಜ್ಜಿ, ನೀವು ಯಾಕೆ ಹಿಂಗೆ ಮಾತಾಡಕತ್ತೀರಿ? ನಾನು ಅವ್ರನ್ನ ಇಷ್ಟಪಟ್ಟು ಮದುವೆ ಮಾಡ್ಕೊಂಬಂದಿನಿ. ನಾನು ಎಲ್ಲರನ್ನೂ ಚಲೋ ನೋಡ್ಕೋತೀನಿ, ನೀವು ಯಾಕೆ ಟೆನ್ಷನ್ ಮಾಡ್ಕೋಬೇಡ್ರಿ. ಆ, ನಿಮ್ಮನ್ನು ಚಲೋ ನೋಡ್ಕೋತೀನಿ, ನೀವು ನೀವು ನಿಶ್ಚಿಂತೆಗಿರ್ರಿ. ಬೇಡವಾ, ನೀನು ನೋಡ್ಕೊಳ್ಳೋದೇನು ಬೇಡ, ನನ್ನ ನೋಡ್ಕೋತೀನಿ. ದೇವ್ರಿನ ಕೈಕಾಲ ಶಕ್ತಿ ಕೊಟ್ಟಾನ, ಕುಣಿಗೆ ಹೋಗೋವರೆಗೂ ದೇವ್ರ ಹಿಂಗ ಇಡ್ಲಿ. ಏನು ನಿನ್ನ ಕೈ ಸಿಕ್ಕೊಳ್ಳೋದು ಬೇಡ, ಈ ಹಡ್ಬಿಟ್ಟಿ ಸೊಸಿ ಕೈ ಸಿಕ್ಕೊಳ್ಳೋದು ಬೇಡ, ಈ ಬೆಂಡ್ಲಾರ ಮೊಮ್ಮಕ್ಳ ಕೈಯಾಗೂ ಸಿಕ್ಕೊಳ್ಳೋದು ಬೇಡ. ದೇವರು ಕುಣಿಗೆ ಹೋಗೋ ತನಕ ನನ್ನ ಕೈ ನನ್ನ ಬಾಯಿ ಸುದ್ದಿಟ್ಟು ನನ್ನ ಕೂಳನ್ನ ತಿನ್ನಂಗಿಟ್ಟು ಮೊಮ್ಮಕ್ಳು ಚಲೋ ಇದ್ದಾಗ ನಾ ಮುರ್ಕೊಂಡು ಕುಣಿಯಾಗ ಹೋಗಿ ಇಟ್ಬಿಡ್ಲಪ್ಪ ದೇವ್ರೆ. ನೀವೇನು ನನ್ನ ಕಾಳಜಿ ಮಾಡೋದು ಬೇಡವಾ. ಪುನಃ ಎತ್ತಿ ಅಲ್ಲಿ ಕಟ್ಕೊಂಬಂದಿಯಲ್ಲ, ಆತನ ಕಾಳಜಿ ಮಾಡಕ್ಕೆ ಸಂಸಾರ ಆಗಲಿಸಿ ಜೀವನ ಹಾಳು ಮಾಡಿ ಒಂದು ಹುಡುಗಿದು ಬಂದಿಯಲ್ಲ, ಆತ ನೋಡ್ಕೋತಂತೇಳಿ ಆತನಷ್ಟು ನೋಡ್ಕೋ. ನಿಮ್ಮ ಅತ್ತೆ ಕುಣ್ಕೊಳದು ನಿನ್ನ ಮನೆ ಸೊಸೆ ಅಂತ ತುಂಬಿಸ್ಕೊಂಡಾಳಲ್ಲ, ಆಕಿನ್ ನೋಡ್ಕೊ. ಈ ಬೆಂಡ್ಲಾರ ನಿನ್ಗೇನೋ ಒಂದು ಜೀವನ ಉದ್ಧಾರ ಮಾಡಕ್ ನೀನು ಮದುವೆ ಮಾಡಿಸಿ ಈ ಮನೆ ಉದ್ಧಾರ ನೀ ಮಾಡ್ತಿ ಅಂತ ಕರ್ಕೊಳಕತ್ತಲ್ಲ, ಈ ಬೆಂಡ್ಲಾರ್ ನೋಡ್ಕೊಂಬಿಡು ಸಾಕು. ಏ ಹೋಲ್ ಬಿಡವ, ಆಕೆ ಅಮ್ಮ ಹಂಗ ಸ್ವಲ್ಪ ಮನ್ಸಿಗೆ ಸ್ವಲ್ಪ ಏನೋ ಬೇಜಾರು ಮಾಡ್ಕೊಂಡಾಳ, ಹೋಲ್ ಬಿಡ. ಆಕೆ ಅಮ್ಮಂದ ಏನು ತಲೆ ಕೆಡ್ಸ್ಕೊಬೇಡ್ರಿ. ಬರ್ರಿ ಬರ್ವಾ, ಬಲಗಾಲಿಟ್ಟು ಒಳಗೆ ಬಾ. ಈ ಮನೆ ಉದ್ಧಾರ ಇಲ್ಲ ಅಂತ ಚಂದ ಮನಸ್ಸನ್ನ ಬಿಡ್ಕೊಂಡು ಬಲಗಾಲಿಟ್ಟು ಒಳಗೆ ಬರ್ವಾ. ಹ್ಞೂ ರೀ ಅತ್ತಿಯರೇ, ಅದೇನ ನಿಮ್ಮ ಮಂದ್ಯಾಗ ಸೇರು ಓದಿತಾರಂತಲ್ಲ, ಅದನ್ನ ನಾನು ಪಿಕ್ಚರ್ನಾಗ ಸೀರಿಯಲ್ನಾಗ ಅದ್ರಾಗಿದ್ರ ನೋಡ್ತಿದ್ದೆ. ಮತ್ತೆ ಸೇರು ಇಡ್ತೀರೇನ್ರಿ ಬಾಗ್ಲಿಗೆ? ನಿಮ್ಮ ಮಂದಿದ ಅಂತಿ ಅಂದ್ರೆ ನಿನ್ನ ಮಂದಿಗೆ ಹೌದಲ್ಲ ನೀನ? ಮತ್ ನೀ ಯಾವ ಜಾತಿಗೆ ನೀನು? ಯಾವ ಮಂದಿ ನಿಂದು? ಅಲ್ಲ, ಜಾತಿ ಕುಲಾಗತ್ರ ಕೇಳಾರ್ದಂಗೆ ಹೇಳ್ಬಿಟ್ಟಿ ಸೊಸಿ ಅಂತ ಮನೆ ತುಂಬಿಸ್ಕೊಳಕತ್ತಾಳ. ಅಲ್ಲ, ನೀನ್ ಹಂಗಿದ್ರೆ ನೀನ್ ಯಾವ ಜಾತಿಗೆ ನೀನು?
ಓ, ಆ, ಅಯ್ಯ, ಅಮ್ಮ, ಅಯ್ಯ, ಮ್, ಆಕಿ ಪಿಕ್ಚರ್ನಾಗೆಲ್ಲ ನೋಡ, ಪಿಕ್ಚರ್ನಾಗೆಲ್ಲ ನೋಡಲ್ಲ ಹಂಗಂದ. ನಿಮ್ಮ ಮಂದಿ ಅಂದ್ರ ನಿಮ್ ಕಡೆ ಅಂತ ಹಂಗ, ಅವ್ರ ಕಡೆ ಅವ್ರ ಊರಾಗೆಲ್ಲ ಹಂಗ ಅಮ್, ಇಲ್ಲ ಅನ್ಸುತ್ತೆ. ಅದಕ್ಕೆ ನಿಮ್ ಕಡೆ ಅಂತ ಹೇಳಕ್ ನಿಮ್ಮ ಮಂದಿ ಅಂದ. ಪಿಕ್ಚರ್ ನೋಡಲ್ಲ, ಅದನ್ನ ಕೇಳ ತಗೋಪೆ. ಯವ, ನೀನ್ ಏನೇನ ಒಂದ್ ತಲೆ ಓಡಿಸ್ತೀವಿ ಯವ. ಅದೇನ್ ನೋಡ್, ಪದ್ಧತಿ ಮಾಡ್. ಸೇರ್ ಓದ್ಬೇಕಂತ ಆಕಿಗೆ ಇಷ್ಟ ಅಂತ ಸೇರ್ ತಂದಿಡು, ಓದ್ ಒಳ ಬರ್ತಾ.